ಹರಿ ಓಂ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಯೋಗ ಸೇವಕ ಪ್ರಹ್ಲಾದ್ಜಿ. ಇವತ್ತು ವಿಶ್ವ ಹೆಪಟೈಟಿಸ್ ದಿನ. ಅದು ನಿಜವಾಗಲೂ ವಿಶ್ವ ಹೆಪಟೈಟಿಸ್ ನಿವಾರಣಾ ದಿನ ಅಂತ ಇರಬೇಕಾಗಿತ್ತು. ಇರಲಿ, ಅವರು ಆ ರೀತಿ ಮಾಡಿದ್ದಾರೆ ಹೆಪಟೈಟಿಸ್ ದಿನ ಅಂತೇಳಿ. ಸೊ ಅದ್ರ ಬಗ್ಗೆ ನಾವು ತಿಳಿದುಕೊಳ್ಳೋಣ. ನೋಡಿ, ಈ ಹೆಪಟೈಟಿಸ್ ಅನ್ನುವಂಥದ್ದು ಇದು ನಾವು ಕಾಮಾಲೆ, ಕಾಮಣಿ ರೋಗ ಅಂತೀವಲ್ವ, ಸೊ ಅದೇನೇ ಇದು ಹೆಪಟೈಟಿಸ್ ಅನ್ನುವಂಥ ಒಂದು ರೋಗ. ಅದರಲ್ಲಿ A, B, C, D, E ಅನ್ನುವಂತೆ ಬೇರೆ ಬೇರೆ ವೈರಸ್ಗಳಿದ್ದಾವೆ. ಸೊ ಈ ಒಂದು ಹೆಪಟೈಟಿಸ್ ಯಾಕೆ ಬರುತ್ತೆ ಅಂದರೆ, ನಾವು ಇಂದಿನ ದಿನಗಳಲ್ಲಿ ತಿನ್ನುವಂತಹ ಕೃತ್ರಿಮವಾದ ಎಣ್ಣೆ ಮತ್ತು ಎಣ್ಣೆಯಲ್ಲಿ ಕರಿದ ಪದಾರ್ಥಗಳು ಮತ್ತು ಹೊರಗಡೆಗೆ ಕೃತ್ರಿಮವಾಗಿ ಯಾವ್ಯಾವುದೋ ರುಚಿಗಳನ್ನು ಬೆರೆಸಿ ಟೇಸ್ಟಿಂಗ್ ಪೌಡರ್ ಹಾಕಿ ಮತ್ತು ಯಾವಾಗಲೂ ಮಾಡಿಟ್ಟಿರ್ತಾರೆ. ಯಾವಾಗಲೂ ಮಾಡಿಟ್ಟಿರೋದನ್ನು ನಂತರ ಅದನ್ನು ಬಿಸಿ ಮಾಡಿ ಬಿಸಿ ಮಾಡಿ ಕೊಡ್ತಾ ಇರ್ತಾರೆ. ಇನ್ನು ಕೆಲವು ಹೋಟೆಲ್ಗಳಲ್ಲಂತೂ ನಿನ್ನೆ ಮಾಡಿರುವಂಥದ್ದು ಏನು ಉಳಿದಿರುತ್ತೆ ಅದನ್ನು ಫ್ರಿಜ್ಜಲ್ಲಿಟ್ಟುಬಿಟ್ಟು ಮರುದಿನ ಬಿಸಿ ಮಾಡಿ ಕೊಡುವಂತಹ ಕೆಲಸಗಳು ಎಲ್ಲ ಹೋಟೆಲ್ಗಳಲ್ಲಿ ನಡೀತಾ ಇರುತ್ತೆ. ಕೆಲವೊಂದು ಹೋಟೆಲ್ಗಳು ತುಂಬ ಸ್ಟ್ರಿಕ್ಟಾಗಿ ಮ್ಯಾನೇಜ್ ಮಾಡುವಂಥ ಹೋಟೆಲ್ಗಳು, ಸೊ ಆ ರೀತಿ ಮಾಡಲಿಕ್ಕಿಲ್ಲ, ಅದು ತುಂಬ ವಿರಳ ಅಂತ ನನಗನ್ಸುತ್ತೆ. ಆದರೆ ಈ ಒಂದು ಕೆಟ್ಟ ರೀತಿಯ ಆಹಾರ, ಎಣ್ಣೆಯಲ್ಲಿ ಕರೆದಂಥ ಆಹಾರ ಮತ್ತು ಕೃತ್ರಿಮವಾದ ಎಣ್ಣೆಯಲ್ಲಿ ಕರೆದಂಥ ಆಹಾರ ನಾವು ತಿಂತಾ ಹೋದರೆ ಖಂಡಿತ ನಮ್ಮ ಲಿವರು ಹಾಳಾಗುತ್ತೆ. ಮತ್ತು ಫೈಬರ್ ಇಲ್ಲದ ಆಹಾರ ನಾವು ತಿನ್ನುವುದರಿಂದ ಖಂಡಿತ ನಮ್ಮ ಲಿವರ್ಗೆ ತೊಂದರೆಯಾಗತ್ತೆ. ಮತ್ತು ಏನಾಗುತ್ತೆ, ನಾವು ಈ ಸೇವಿಸುವಂತಹ ಗಾಳಿ, ಕುಡಿಯುವಂತಹ RO ನೀರು, ಮತ್ತು ಅದು ಕೂಡ ಆ ನೀರು ಏನಿರುತ್ತೆ ಈ ಪ್ಲಾಸ್ಟಿಕ್ ಬಾಟಲ್ಗಳಲ್ಲಿ ಕುಡಿಯುವಂತಹ ನೀರು, ಮತ್ತು ಪ್ಲಾಸ್ಟಿಕ್ ಪೌಚ್ಗಳಲ್ಲಿ ಬರುವಂತಹ ಈ ಎಣ್ಣೆ, ಮತ್ತು ಪ್ಲಾಸ್ಟಿಕ್ ಪೌಚಲ್ಲಿ ಬರುವಂತಹ ಕೃತ್ರಿಮವಾಗಿರುವಂತಹ ಜರ್ಸಿ ಹಸುವಿನ ಹಾಲು, ಮತ್ತು ಇನ್ನೂ ಪ್ಲಾಸ್ಟಿಕ್ಕಲ್ಲಂತೂ ಅಷ್ಟಿಷ್ಟಲ್ಲ, ಅನೇಕ ರೀತಿಯ ಪದಾರ್ಥಗಳು ಇವತ್ತಿನ ದಿವಸ ಈ ತುಪ್ಪ, ಬೆಣ್ಣೆ, ಇನ್ನು ಹಾಲು ಮತ್ತು ಬೇರೆ ಬೇರೆ ಪದಾರ್ಥಗಳು ಕೂಡ ಈ ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಪ್ಲಾಸ್ಟಿಕ್. ಸೊ ಹಾಗಾಗಿ ಇವೆಲ್ಲವೂ ಕೂಡ ನಮ್ಮ ಲಿವರ್ನ ಮೇಲೆ ಪರಿಣಾಮ ಬೀರುತ್ತವೆ. ಈಗ ಸದ್ಯಕ್ಕೆ ನೀವು ಮಾಡಬೇಕಾಗಿರೋದು ಈ ಎಣ್ಣೆಯನ್ನು ವರ್ಜಿಸಿ.
ಯಾವ ಎಣ್ಣೆಯನ್ನು ಬಳಸಬೇಕು? ತುಂಬ ಕಡಿಮೆ ಪ್ರಮಾಣದಲ್ಲಿ ಬಳಸಬೇಕು ಎಣ್ಣೆಯನ್ನು. ಯಾವ ಎಣ್ಣೆಯನ್ನು ಬಳಸಬೇಕು? ಕೋಲ್ಡ್ ಪ್ರೆಸ್ಡ್ ಆಯಿಲ್. ಸುಮಾರು ಅದು 350, 400, 450 ರೂಪಾಯಿ ಇರುತ್ತೆ. ಅದನ್ನು ಕೊಂಡುಕೊಳ್ಳಿ, ತುಂಬ ಕಡಿಮೆ ಪ್ರಮಾಣದಲ್ಲಿ ಅದನ್ನು ಬಳಸಿ. ಮತ್ತು ಇನ್ನೊಂದು, ನಿಮ್ಮ ದೇಹಕ್ಕೆ ಎಣ್ಣೆ ಬೇಕೇ ಬೇಕು. ಯಾವ ರೀತಿಯ ಎಣ್ಣೆ ಬೇಕು ಅಂದರೆ ಇನ್ವಿಸಿಬಲ್ ಫ್ಯಾಟ್ ಅಂತ ಕರಿತೀವಿ. ಯಾವುದು? ಶೇಂಗಾದಲ್ಲಿ ಫ್ಯಾಟ್ ಇದೆ, ಕಣ್ಣಿಗೆ ಕಾಣಿಸೋದಿಲ್ಲ. ಅದು ದೇವರು ತುಂಬಿಸಿ, ಪ್ರಕೃತಿ ಮಾತೆ ತುಂಬಿಸಿರುವಂತಹ ಫ್ಯಾಟು. ಆ ಫ್ಯಾಟ್ ನಮಗೆ ಬೇಕು. ಮತ್ತು ಬಾದಾಮಿಯಲ್ಲಿ ಫ್ಯಾಟ್ ಇದೆ, ಅಂಥ ಫ್ಯಾಟ್ ನಮಗೆ ಬೇಕು. ಮತ್ತು ಎಳ್ಳು ಫ್ಯಾಟ್ ಇದೆ, ಅಂತಹ ನಮಗೆ ಇನ್ವಿಸಿಬಲ್ ಫ್ಯಾಟ್ ನಮ್ಮ ದೇಹಕ್ಕೆ ಬೇಕು. ಅಂತಹ ಫ್ಯಾಟನ್ನು ಮೆಟಾಬಲೈಸ್ ಮಾಡಲಿಕ್ಕೆ ನಮ್ಮ ಲಿವರ್ ಡಿಸೈನ್ ಮಾಡಲ್ಪಟ್ಟಿದೆ. ಸೊ ಹಾಗಾಗಿ ನಮ್ಮ ಲಿವರ್ಗೆ ಸಹಕರಿಸುವುದು ಎಂದರೆ ನಾವು ಇಂಡೈರೆಕ್ಟ್ ಫ್ಯಾಟನ್ನು ನಾವು ಸೇವಿಸಬೇಕು. ಡೈರೆಕ್ಟ್ ಫ್ಯಾಟು ಆದಷ್ಟು ಅವಾಯ್ಡ್ ಮಾಡಬೇಕು. ನಾವು ಬೇಕೇ ಬೇಕು ಅಂತಿದ್ರೆ ನಾವು ಗಾಜಿನ ಬಾಟಲಲ್ಲಿ ಈಗ ಸಿಗ್ತಾ ಇದೆ ಮಾರ್ಕೆಟಲ್ಲಿ, ಅಂತಹ ಕಂಪನಿಗಳ ಉತ್ಪನ್ನವನ್ನು ಕೋಲ್ಡ್ ಪ್ರೆಸ್ ಆಯಿಲನ್ನು ನಾವು ತುಂಬ ಕಡಿಮೆ ಪ್ರಮಾಣದಲ್ಲಿ ಬಳಸಬೇಕು. ಆಗ ನಮ್ಮ ಲಿವರ್ಗೆ ನಾವು ಸಹಕರಿಸಿದಂತೆ ಆಗುತ್ತೆ. ಮತ್ತು ಇನ್ನೊಂದು, ಅನೇಕರು ಮಾಡುವಂತಹ ತಪ್ಪೇನೆಂದರೆ ತುಂಬ ತಡವಾಗಿ ಊಟ ಮಾಡುವುದು. ನೋಡಿ, ಸಹಜವಾಗಿ ನಾವು ಸಂಜೆ 6:30 7 ಗಂಟೆ ಒಳಗಡೆಗೆ ರಾತ್ರಿಯ ಊಟವನ್ನು ಮುಗಿಸಬೇಕು. ಈ ವಿಚಾರವಾಗಿ ಒಬ್ಬ ಹಿಂದಿ ಆ್ಯಕ್ಟರ್ ತುಂಬ ಚೆನ್ನಾಗಿ ಹೇಳ್ತಾರೆ. ಅವರು 6:30ಗೆ ಅದು ಏನೇ ಇರಲಿ ಅವರು ರಾತ್ರಿಯ ಊಟವನ್ನು ಮಾಡಿ ಮುಗಿಸಿಬಿಡ್ತಾರೆ. ಸೊ ಹಾಗಾಗಿ ನಾವು 6:30 7 ಗಂಟೆಯ ಒಳಗಡೆಗೆ ನಮ್ಮ ರಾತ್ರಿಯನ್ನು ಊಟ ಮಾಡಿ ಮುಗಿಸಿದರೆ ನಮ್ಮ ಲಿವರ್ಗೆ ಅತಿ ದೊಡ್ಡ ಸಹಾಯ ನಾವು ಮಾಡಿದಂತೆ. ನಮ್ಮ ಲಿವರನ್ನು ನಾವು ಜತನ ಮಾಡಿಕೊಳ್ಳಬೇಕು ಅಂದರೆ ನಾವು ಜಾಸ್ತಿ ಸಲಾಡ್ ತಿನ್ನಬೇಕು, ಜಾಸ್ತಿ ಹಣ್ಣುಗಳನ್ನು ಬೆಳಗ್ಗೆ ಹೊತ್ತು ಸೇವನೆ ಮಾಡಬೇಕು, ಮತ್ತು ತರಕಾರಿಯನ್ನು ಊಟಕ್ಕಿಂತ ಮುಂಚೆ ಸೇವನೆ ಮಾಡಬೇಕು. ಈ ಕ್ಯಾರೆಟು, ಮುಲ್ಲಂಗಿ ಮತ್ತು ಸೌತೆಕಾಯಿ ಇಂಥವನ್ನು ರಾ ಆಗಿ ತಿನ್ನುವಂತಹ ತರಕಾರಿಗಳನ್ನು ತಿಂದುಬಿಟ್ಟು ನಮ್ಮ ಊಟವನ್ನು ನಾವು ಪ್ರಾರಂಭ ಮಾಡಬೇಕು. ಊಟದ ಮಧ್ಯದಲ್ಲಿ ತಿನ್ನಬಾರ್ದು, ಊಟ ಆದಮೇಲೆ ತಿನ್ನಬಾರ್ದು. ಆದಷ್ಟು ಅನಿಮಲ್ ಪ್ರೋಟೀನಿಂದ ನಾವು ದೂರ ಇರಬೇಕು. ಅನಿಮಲ್ ಪ್ರೋಟೀನ್ ಅಂದರೆ ಹಾಲು, ಮೊಸರು, ಮಜ್ಜಿಗೆ, ಬೆಣ್ಣೆ, ತುಪ್ಪ, ಗಿಣ್ಣು, ಮಾಂಸ, ಮೊಟ್ಟೆ, ಮೀನು ಇವೆಲ್ಲವೂ ಕೂಡ ಅನಿಮಲ್ ಪ್ರೋಟೀನ್. ಇದರಿಂದ ಆದಷ್ಟು ನಾವು ದೂರ ಇರಬೇಕು. ಆಗ ನಮ್ಮ ಲಿವರು ತುಂಬ ಚೆಂದ ಕೆಲಸ ಮಾಡುತ್ತೆ. ಅದಕ್ಕೆ 100 ಕಾಲ ಏನೂ ಆಗುವುದಿಲ್ಲ. ಈ ರೀತಿ ನೀವೆಲ್ಲರೂ ಎಣ್ಣೆಯ ವಿಚಾರದಲ್ಲಿ ಬದಲಾಗಿ ಸಕ್ಕರೆಯನ್ನು ಬಿಟ್ಟುಬಿಟ್ಟು ಅದರ ಬದಲು ಬೆಲ್ಲವನ್ನು ಉಪಯೋಗ ಮಾಡ್ತಾ, ಮತ್ತು ತಾಟಿ ಬೆಲ್ಲವನ್ನು ಉಪಯೋಗ ಮಾಡ್ತಾ, ಆರೋಗ್ಯವಂತರಾಗಿ ಲಿವರನ್ನು ಕಾಪಾಡಿಕೊಳ್ಳಬೇಕು ಅಂತ ಹೇಳ್ತಾ ನನ್ನ ವಾಣಿಗೆ ವಿರಾಮನ ಕೊಡ್ತಾ ಇದ್ದೀನಿ. ಜೈ ಶ್ರೀರಾಮ್, ಜೈ ಧನ್ವಂತರಿ.